ಹಲೋ ಮಕ್ಕಳೇ, ಇಂದಿನಿಂದ ಕನ್ನಡ ವ್ಯಾಕರಣದ ಸರಣಿಯನ್ನು ಶುರು ಮಾಡ್ತಾ ಇದ್ದೀನಿ. ಹಿಂದೆ ನೋಡಿದ ಕನ್ ಕಲಿಕಾ ಬಲವರ್ಧನೆಯ ವಿಡಿಯೋಗಳನ್ನು ನೋಡಿದ ಹಾಗೆ ಈ ವಿಡಿಯೋಗಳನ್ನು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮರೆಯದೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಬನ್ನಿ, ಇವತ್ತು ಮೊದಲನೇ ಕನ್ನಡ ವ್ಯಾಕರಣದ ವಿಡಿಯೋ ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆ ಅಕ್ಷರಗಳ ಕ್ರಮಬದ್ಧ ಜೋಡಣೆಯನ್ನು ವರ್ಣಮಾಲೆ ಎನ್ನುತ್ತೇವೆ. ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಪದ ಆಗತ್ತಲ್ವ, ಅವುಗಳನ್ನೇ ವರ್ಣಮಾಲೆ ಅಂತ ಕರಿತೀವಿ. ಅಕ್ಷರಗಳ ಕ್ರಮಬದ್ಧವಾದ ಜೋಡಣೆಯನ್ನು ವರ್ಣಮಾಲೆ ಎಂದು ಕರೆಯುತ್ತೇವೆ. ವರ್ಣ ಎಂದರೆ ವರ್ಣ ಎಂದರೆ ಅಕ್ಷರ, ಮಾಲೆ ಎಂದರೆ ಜೋಡಿಸು ಎಂದರ್ಥ. ವರ್ಣ ಅಂದರೆ ಅಕ್ಷರ, ಮಾಲೆ ಎಂದರೆ ಜೋಡಿಸು ಜೋಡಿಸೋದು. ಮಾಲೆ ಅಂದರೆ ಲ ಲೈನಾಗಿ ಜೋಡಿಸೋದು. ಹೂವಿನ ಮಾಲೆ ಜೋಡಿಸ್ತೀವಲ್ಲ, ಮಾಲೆ ಅಂದರೆ ಜೋಡಿಸೋದು. ಬರೆದು ತೋರಿಸುವ ಚಿಹ್ನೆಗಳನ್ನು ಅಕ್ಷರ ಎನ್ನುತ್ತೇವೆ. ಬರೆದು ತೋರಿಸುವ ಅಕ್ಷರವನ್ನು ತೋರಿಸುವ ಚಿಹ್ನೆಗಳನ್ನು ಅಕ್ಷರ ಅಂತ ಕರಿತೀವಿ. ಲಿಪಿಯನ್ನು ಮಾತಿನ ಸಂಕೇತ ಎನ್ನಬಹುದು. ನಾವು ಸ್ಪಷ್ಟವಾಗಿ ಉಚ್ಚಾರ ಮಾಡಲು ಬರುವಂತಹ ಧ್ವನಿಗಳನ್ನು ಮತ್ತು ಆ ಧ್ವನಿಗಳನ್ನು ಗುರುತಿಸಲು ಬಳಸುವ ಬ ಬರಹರೂಪದ ಧ್ವನಿ ಸಂಕೇತಗಳನ್ನು ಅಕ್ಷರ ಎನ್ನುತ್ತೇವೆ. ಇವುಗಳ ವರ್ಗೀಕರಣ ಬಹುಕಾಲದಿಂದ ಬೆಳೆದು ಬಂದಿದ್ದು ಹೆಚ್ಚು ವೈಜ್ಞಾನಿಕವಾದದ್ದಾಗಿದೆ. ಈ ವರ್ಗೀಕರಣವನ್ನು ಈ ಕೆಳಕಂಡಂತೆ ನೋಡಬಹುದು. ವರ್ಣಮಾಲೆಯನ್ನು ಯಾವ್ಯಾವ ರೀತಿ ವರ್ಗೀಕರಣ ಮಾಡಿದ್ದೇವೆ ಅನ್ನೋದನ್ನು ನಾವು ನೋಡೋಣ. ಮೊದಲ ಅಕ್ಷರ ಲಿಪಿ ಹೇಗೆ ಮಾಡಿದ್ದೇವೆ? ಕನ್ನಡದಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಆ ನಲವತ್ತೊಂಬತ್ತು ಅಕ್ಷರಗಳನ್ನು ಯಾವ ಯಾವ ರೀತಿಯಲ್ಲಿ ವರ್ಗೀಕರಣ ಮಾಡಿದ್ದೇವೆ ಅನ್ನೋದನ್ನು ನೋಡೋಣ. ಇಲ್ಲಿ ಒಂದು ಚಾರ್ಟ್ ಥರ ಇದೆ. ಇದನ್ನು ನೀವು ನಿಮ್ಮ ಪುಸ್ತಕದಲ್ಲಿ ಬರ್ ಬರ್ದು ಬರೆದಿಟ್ಕೊಂಡ್ರೆ ನಿಮಗೆ ತಕ್ಷಣ ನೋಡಿದಾಗ ನಿಮಗೆ ಯಾವ ಸ್ವರಗಳೆಷ್ಟಿದೆ, ವ್ಯಂಜನ ಎಷ್ಟಿದೆ ಎನ್ನೋದು ಬೇಗ ನೀವು ಗುರುತಿಸಬಹುದು. ಸ್ವರಗಳು, ಸ್ವರ ಎಷ್ಟಿದೆ? ಸ್ವರಗಳು ಹದಿಮೂರಿದೆ, ಯೋಗವಾಹಗಳು ಎರಡಿದೆ, ವ್ಯಂಜನಗಳು ಮೂವತ್ತ ನಾಲ್ಕಿದೆ. ಅದರಲ್ಲಿ ಸ್ವರಗಳಲ್ಲಿ ಮತ್ತೆ ಎರಡು ಭಾಗಗಳು ಎರಡು ಭಾಗ ಬರುತ್ತೆ. ಸ್ವ ಸವ ಸವರ್ಣಗಳು, ಸಂಧ್ಯಾಕ್ಷರಗಳು, ಸವರ್ಣಗಳು ಮತ್ತು ಸಂಧ್ಯಾಕ್ಷರಗಳು. ಯೋಗವಾಹಗಳು, ಯೋಗವಾಹಗಳಲ್ಲಿ ಅನುಸ್ವರ ಮತ್ತು ವಿಸರ್ಗ ಬರುತ್ತೆ. ಅನುಸ್ವರ, ವಿಸರ್ಗ.
ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಇಪ್ಪತ್ತೈದು, ಅವರ್ಗೀಯ ವ್ಯಂಜನ ಒಂಬತ್ತು. ಸ್ವರಗಳಲ್ಲಿ ಮತ್ತೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಅಂತ ಬೇರೆ ಬೇರೆ ಮಾಡ್ತೀವಿ. ಅದರಲ್ಲಿ ಹ್ರಸ್ವ ಸ್ವರಗಳು ಆರು, ದೀರ್ಘ ಸ್ವರಗಳು ಐದು. ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ಅದರಲ್ಲಿ ವರ್ಗೀಯ ವ್ಯಂಜನವನ್ನು ಮತ್ತೆ ಅದರಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಎಂದು ವರ್ಗ ಬೇರೆ ಬೇರೆ ಭಾಗಗಳನ್ನು ಮಾಡಿದ್ದೇವೆ. ಅಲ್ಪಪ್ರಾಣ ಎಷ್ಟಿದೆ? ಹತ್ತಿದೆ. ಮಹಾಪ್ರಾಣ ಹತ್ತಿದೆ. ಅನುನಾಸಿಕ ಐದಿದೆ. ಕನ್ನಡ ಭಾಷೆಯಲ್ಲಿ ಕಾಲಕಾಲಕ್ಕೆ ವರ್ಣಮಾಲೆಯ ಅಕ್ಷರಗಳ ಸಂಖ್ಯೆಯನ್ನು ಸಂಖ್ಯೆಯಲ್ಲಿ ವ್ಯತ್ಯಾಸವಾಗುತ್ತಾ ಬಂದಿದೆ. ಈ ಅಕ್ಷರಗಳನ್ನು ಸುಲಭವಾಗಿ ತಿಳಿದುಕೊಳ್ಳಲು ಸಾಧ್ಯವಾಗುವಂತೆ ವೈಜ್ಞಾನಿಕ ರೀತಿಯಲ್ಲಿ ಕ್ರಮಬದ್ಧವಾಗಿ ವಿಂಗಡಿಸಿ ಭಾಷೆಯ ಬೆಳವಣಿಗೆಗೆ ಉಪಯುಕ್ತವಾಗಿರುವ ನಲವತ್ತೊಂಬತ್ತು ಅಕ್ಷರಗಳನ್ನು ಈ ಮೇಲಿನಂತೆ ವಿಭಾಗಿಸಿ ತೋರಿಸಲಾಗಿದೆ. ಆ ನಲವತ್ತೊಂಬತ್ತು ಅಕ್ಷರ ಇದೆ. ಆ ನಲವತ್ತೊಂಬತ್ತು ಅಕ್ಷರಗಳನ್ನು ಈ ಮೇಲಿನ ರೀತಿಯಂತೆ ವಿಭಾಗಿಸಿದ್ದಾರೆ. ಆ ವಿಭಾಗಿಸಿದ ಅಕ್ಷರಗಳು ಯಾವುವು ಯಾವುದು ಎಂಬುದನ್ನು ನೋಡೋಣ. ಸ್ವರಗಳು. ಸ್ವರಗಳು ಯಾವ್ಯಾವು? ಆ ಇಂದ ಔವರೆಗೂ ಇರುವ ಅಕ್ಷರಗಳನ್ನು ನಾವು ಸ್ವರಗಳು ಎನ್ನುತ್ತೇವೆ. ಸ್ವರಗಳು ಹದಿಮೂರು. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ ಈ ಹದಿಮೂರು ಅಕ್ಷರಗಳನ್ನು ಸ್ವರಗಳು ಎನ್ನುತ್ತೇವೆ. ಯೋಗವಾಹಗಳು. ಅನುಸ್ವರ. ಅನುಸ್ವರ ಅಂ, ವಿಸರ್ಗ, ಅಹ. ಯೋಗವಾಹಗಳು ಎರಡು, ಅದರಲ್ಲಿ ಅನುಸ್ವರ ಅಂ, ವಿಸರ್ಗ, ಅಹ. ವ್ಯಂಜನಗಳು. ವ್ಯಂಜನಗಳು ಮೂವತ್ತ್ನಾಲ್ಕು ಅಕ್ಷರಗಳಿವೆ ವ್ಯಂಜನದಲ್ಲಿ. ವ್ಯಂಜನಗಳು ಅದರಲ್ಲಿ ವರ್ಗೀಯ ವ್ಯಂಜನಗಳು ಖ, ಖ, ಘ, ಘ, ಞ, ಛ, ಛ, ಝ, ಝ, ಞ, ಠ, ಠ, ಢ, ಢ, ಣ, ಥ, ಥ, ದ, ಧ, ನ, ಫ, ಫ, ಬ, ಭ, ಮ ಇವು ವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಯ, ರ, ಲ, ವ, ಶ, ಷ, ಸ, ಹ, ಳ ಇವು ಅವರ್ಗೀಯ ವ್ಯಂಜನಗಳು. ಒಟ್ಟು ಮೂವತ್ತ್ನಾಲ್ಕು ವ್ಯಂಜನಗಳು. ಅದರಲ್ಲಿ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು, ಒಂಬತ್ತು ಅವರ್ಗೀಯ ವ್ಯಂಜನಗಳು.
ಸ್ವರ. ಸ್ವರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸ್ವರಗಳು ಅಂದ್ರೇನು? ಸ್ವತಂತ್ರವಾಗಿ ಉಚ್ಚರಿಸುವ ಓ ಇಂಗ್ಲೀಷಲ್ಲಿ ವೋವಲ್ಸ್ ಅಂತೀವಿ. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು ಸ್ವರಗಳು ಎಂದು ಕರೆಯುತ್ತೇವೆ. ಸ್ವರಗಳು ಸ್ವತಂತ್ರ ಉಚ್ಚಾರಣೆಯ ವರ್ಣ ವರ್ಣಗಳು. ಆಕಾರದಿಂದ ಔಕಾರದವರೆಗಿನ ಹದಿಮೂರು ಅಕ್ಷರಗಳು. ಅವುಗಳಲ್ಲಿ ಅ, ಆ, ಇ, ಈ, ಉ, ಊ, ಎ, ಏ, ಓ, ಔ, ಇವು ಇವನ್ನ ನಾವು ಸ್ವರಗಳು ಅಂತ ಕರಿತೀವಿ. ಸ್ವತಂತ್ರವಾಗಿ ಉಚ್ಚರಿಸ್ ಉಚ್ಚರಿಸಬೇಕು. ಇಂತಹ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಇವು ಯಾವುದೇ ಅಕ್ಷರಕ್ಕೆ ಯಾವುದಕ್ಕೆ ಸೇರಿಸದಲೇ ನಾವು ಇವುಗಳನ್ನು ಸ್ವತಂತ್ರವಾಗಿ ಉಚ್ಚರಿಸಬಹುದು. ಅದಕ್ಕಾಗಿ ಇವುಗಳನ್ನು ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು ಎಂದು ಕರಿತೀವಿ. ಸವರ್ಣಗಳು ಅಂದರೆ ಒಂದೇ ರೀತಿಯ ಅಕ್ಷರಗಳು. ಒಂದೇ ರೀತಿಯ ಅಕ್ಷರಗಳನ್ನು ಸವರ್ಣ ಅಂತ ಕರಿತೀವಿ. ಸ್ವರಗಳನ್ನು ಉಚ್ಚರಿಸುವಾಗ ಅವು ತೆಗೆದುಕೊಳ್ಳುವ ಸಮಯದ ಆಧಾರದ ಮೇಲೆ ಅವುಗಳನ್ನು ಹ್ರಸ್ವಸ್ವರ, ದೀರ್ಘಸ್ವರ, ಸಂಧ್ಯಾಕ್ಷರವೆಂದು ಮೂರು ವಿಧಗಳಲ್ಲಿ ವಿಂಗಡಿಸಲಾಗಿದೆ. ಮತ್ತೆ ಆ ಸ್ವರಗಳನ್ನು, ಈ ಹದಿಮೂರು ಸ್ವರಗಳನ್ನು ಮತ್ತೆ ಅದರಲ್ಲಿ ಅವುಗಳು ಉಚ್ಚರಿಸಲು ತೆಗೆದುಕೊಳ್ಳುವ ಕಾಲಕ್ಕೆ ಅನುಗುಣವಾಗಿ ಅವುಗಳನ್ನು ಮತ್ತೆ ವಿಭಾಗಿಸಿದ್ದೇವೆ, ಹ್ರಸ್ವಸ್ವರ, ದೀರ್ಘಸ್ವರ, ಸಂಧ್ಯಾಕ್ಷರಗಳೆಂದು. ಹ್ರಸ್ವಸ್ವರ ಎಂದರೆ ಯಾವುವು ಎಂದು ನೋಡೋಣ. ಕಡಿಮೆ ಕಾಲದಲ್ಲಿ ಹೇಳುವ ಸಾ ಹೇಳಲು ಸಾಧ್ಯವಾಗುವ ಸ್ವರಗಳನ್ನು ಹ್ರಸ್ವ ಸ್ವರಗಳು ಎನ್ನುತ್ತೇವೆ. ಅವುಗಳ ಉಚ್ಚಾರದ ಅವಧಿಯನ್ನು ಒಂದು ಮಾತ್ರಾ ಕಾಲ ಎನ್ನುತ್ತೇವೆ. ನಾವು ಒಂದು ಅಕ್ಷರವನ್ನು ಉಚ್ಚಾರ ಮಾಡಲು ತೆಗೆದುಕೊಳ್ಳುವ ಸಮಯವನ್ನು ಒಂದು ಮಾತ್ರಾ ಕಾಲ ಅಂತ ಕರಿತೀವಿ. ಆ ಅನ್ನೋ ಅನ್ನಲು ಉಚ್ಚರಿಸಲು ತೆಗೆದುಕೊಳ್ಳುವ ಸಮಯ ಒಂದು ಮಾತ್ರಾ ಕಾಲವಾಗಿದೆ. ಆ, ಇ, ಉ, ರು, ಎ, ಒ ಇವು ಇವಿಷ್ಟು ಅಕ್ಷರಗಳನ್ನು ನಾವು ಉಚ್ಚರಿಸಲು ಹೆಚ್ಚಿಗೆ ಸಮಯ ಬೇಡ, ಒಂದು ಮಾತ್ರಾ ಕಾಲ ಸಾಕು. ಇವುಗಳನ್ನು ಹ್ರಸ್ವ ಸ್ವರಗಳು ಎಂದು ಕರೆಯುತ್ತೇವೆ. ದೀರ್ಘ ಸ್ವರ, ನಾವು ದೀರ್ಘ ಸ್ವರ ಅಂದರೆ ದೀರ್ಘವಾಗಿ ಎಳೆದು ಹೇಳುವ ಅಕ್ಷರಗಳು ಸ್ವರ, ಅವುಗಳನ್ನು ದೀರ್ಘ ಸ್ವರ ಅಂತ ಕರಿತೀವಿ. ಅವುಗಳನ್ನು ಉಚ್ಚರಿಸಲು ಎಷ್ಟು? ಎರಡು ಮಾತ್ರಾ ಕಾಲ ಬೇಕಾಗುತ್ತದೆ.
ಅಂತಹ ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳು ಎಂದು ಕರಿತೀವಿ. ಯಾವ ಸ್ವರಗಳನ್ನು ಉಚ್ಚರಿಸಲು ಹೆಚ್ಚು ಅವಧಿಯನ್ನು ತೆಗೆದುಕೊಳ್ಳುವವೋ ಅಂತಹ ಸ್ವರಗಳನ್ನು ದೀರ್ಘಸ್ವರ ಎನ್ನುತ್ತೇವೆ. ಇವುಗಳನ್ನು ದೀರ್ಘವಾಗಿ ಎಳೆದು ಉಚ್ಚರಿಸುತ್ತೇವೆ. ಈ ಉಚ್ಚಾರದ ಅವಧಿಗೆ ಎರಡು ಮಾತ್ರಾ ಕಾಲ ಎನ್ನುತ್ತೇವೆ. ದೀರ್ಘ ಸ್ವರಗಳು ಒಟ್ಟು ಐದು ಇದೆ. ಅವು ಆ, ಇ, ಉ, ಎ, ಓ. ಈ ರೀತಿ ದೀರ್ಘವಾಗಿ ಎಳೆದು ಹೇಳುವುದರಿಂದ ಇವುಗಳ ಸಮಯ ಎಷ್ಟು ತಗೊಳ್ಳುತ್ತೆ? ಎರಡು ಮಾತ್ರಾ ಕಾಲ ಸಮಯ ತೆಗೆದುಕೊಳ್ಳುತ್ತೆ. ಅದಕ್ಕೆ ಇವುಗಳನ್ನು ದೀರ್ಘಾಕ್ಷರಗಳು ಅಂತ ಕರಿತೀವಿ. ದೀರ್ಘ ಸ್ವರಗಳು. ಸಂಧ್ಯಾಕ್ಷರಗಳು. ಸಂಧ್ಯಾಕ್ಷರಗಳು ಎರಡು ಹ್ರಸ್ವ ಸ್ವರಗಳು ಒಟ್ಟಿಗೆ ಸೇರಿದ ದೀರ್ಘಸ್ವರ ಅಕ್ಷರಗಳೇ ಸಂಧ್ಯಾಕ್ಷರಗಳು. ಸ್ವರಗಳಲ್ಲಿ ಐ ಮತ್ತು ಔ ಸಂಧ್ಯಾಕ್ಷರಗಳು. ಎರಡು ಹ್ರಸ್ವ ಸ್ವರಗಳು ಎರಡು ಹ್ರಸ್ವ ಸ್ವರಗಳು ಒಟ್ಟಿಗೆ ಸೇರಿ ದೀರ್ಘಸ್ವರ ಅಕ್ಷರಗಳೇ ಸಂಧ್ಯಾಕ್ಷರಗಳಾಗಿವೆ. ಆ ಪ್ಲಸ್ ಇ ಈಕ್ವಲ್ I. ಇದರಲ್ಲಿ ಎಷ್ಟು ಸ್ವರ ಬಂದಿದೆ? ಆ ಮತ್ತು ಇ ಎರಡೂ ಸ್ವರನ ನಾವು ಐಯನ್ನು ಅಕ್ಷರ ಉಚ್ಚಾರಣೆ ಮಾಡಲು ಬಳಸ್ತೇವೆ. ಹಾಗಾಗಿ ಇದನ್ನು ಎರಡು ಸಂಧ್ಯಾಕ್ಷರ ಅಂತ ಕರಿತೀವಿ. ಔನಲ್ಲಿ ಆ ಉ ಸೇರಿ ಔ ಎಂದು ಉಚ್ಚಾರ ಮಾಡ್ತೇವೆ. ಇದನ್ನು ನಾವು ಔ ಎಂಬ ಸಂಧ್ಯಾಕ್ಷರವು ಎರಡು ಹ್ರಸ್ವ ಸ್ವರದಿಂದ ಸೇರಿ ಆಗಿದೆ. ಇವುಗಳನ್ನು ಹೇಳಲು ದೀರ್ಘಸ್ವರಗಳನ್ನು ಉಚ್ಚರಿಸುವಷ್ಟೇ ಸಮಯ ಬೇಕಾಗುತ್ತದೆ. ಹೌದು, ಇವುಗಳನ್ನು ಹೇಳಲು ದೀರ್ಘಸ್ವರಗಳನ್ನು ಹೇಳುವಷ್ಟೇ ಸಮಯ ಬೇಕಾಗುತ್ತದೆ. ಐ, ಔ ಎರಡು ಹ್ರಸ್ವಸ್ವರ ಸೇರಿ ಅಕ್ಷರಗಳಾಗಿರೋದ್ರಿಂದ ಅದಕ್ಕೂ ಎರಡು ಮಾತ್ರಾ ಕಾಲ ಸಮಯ ಬೇಕಾಗುತ್ತದೆ. ಅದಕ್ಕೆ ಅದನ್ನು ದೀರ್ಘಸ್ವರಗಳಷ್ಟೇ ಉಚ್ಚರಿಸಲು ಸಮಯ ತೆಗೆದುಕೊಳ್ಳುತ್ತೆ. ನೆಕ್ಸ್ಟ್ ಪ್ಲೂತಸ್ವರ. ದೀರ್ಘಸ್ವರವನ್ನೇ ಮತ್ತಷ್ಟು ದೀರ್ಘವಾಗಿ ಎಳೆದು ಉಚ್ಚರಿಸುವ ಅಕ್ಷರಕ್ಕೆ ಪ್ಲುತಸ್ವರ ಎನ್ನುತ್ತೇವೆ. ಇವು ಮೂರು ಅಥವಾ ಹೆಚ್ಚು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವವು. ದೀರ್ಘಸ್ವರವನ್ನೇ ದೀರ್ಘಸ್ವರವನ್ನೇ ಮತ್ತೆ ಎಳೆದು ಹೇಳ್ತೀವಲ್ವ, ಅವುಗಳನ್ನು ನಾವು ಪ್ಲುತಸ್ವರ ಎಂದು ಕರೆಯುತ್ತೇವೆ. ಉದಾಹರಣೆ, ವ್ಯಕ್ತಿಗಳ ಹೆಸರನ್ನು ಕೂಗುವಾಗ ದೀರ್ಘವಾಗಿ ಎಳೆದು ಉಚ್ಚರಿಸುತ್ತೇವೆ. ಉದಾಹರಣೆ, ಅಣ್ಣ, ಗುರುಗಳೇ. ಈ ರೀತಿ ದೀರ್ಘವಾಗಿ ಎಳೆದು ಹೇಳುವ ಅಕ್ಷರಗಳಿಗೆ ನಾವು ಪ್ಲುತಸ್ವರ ಅಂತ ಕರಿತೀವಿ.
ಕೋಳಿಯ ಕೂಗು, ಕುಕ್ಕೂ. ಸ್ವರ ದೀರ್ಘ ಪ್ಲುತ, ಹ್ರಸ್ವ ಸ್ವರ ದೀರ್ಘ ಪ್ಲುತ ಎಲ್ಲವೂ ಸೇರಿ ಏನಾಯ್ತೀಗ ದೀರ್ಘವಾಗಿ ಎಳೆದಿದ್ದೀವಿ, ಅದಕ್ಕೆ ಇದು ಪ್ಲುತ ಸ್ವರವಾಗಿದೆ. ಇದನ್ನು ಉಚ್ಚರಿಸಲು ಎರಡು ಎರಡು ಮಾತ್ರ ಕಾಲಕ್ಕಿಂತ ಹೆಚ್ಚು ಸಮಯ ಬೇಕು ಅಥವಾ ಹೆಚ್ಚು ಸಮಯ ಬೇಕಾಗುತ್ತದೆ. ಅದಕ್ಕೆ ಇದನ್ನು ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ಯೋಗವಾಹಗಳು. ಯೋಗವಾಹ ಎಂದರೆ, ಯೋಗ ಎಂದರೆ ಅದೃಷ್ಟ, ಬಲದಿಂದ ಕೂಡುವುದು, ಸಂಬಂಧ ಹೊಂದು. ವಾಹ ಎಂದರೆ ಹೊಂದಿರುವುದು ಅಥವಾ ಸಾಗುವುದು ಎಂದರ್ಥ. ಬೇರೊಂದು ಸ್ವರ ಅಕ್ಷರದ ಅದೃಷ್ಟ ಬಲದಿಂದ ಸಂಬಂಧ ಅದೃಷ್ಟ ಬಲದಿಂದ ಸಂಬಂಧ ಹೊಂದುವುದು ಎಂದರ್ಥ. ಪ್ರತ್ಯೇಕವಾಗಿ ಉಚ್ಚರಿಸಲು ಬಾರದಿದ್ದರೂ ಸ್ವರಗಳೊಡನೆ ಸೇರಿಕೊಂಡು ಅಕ್ಷರದ ಸ್ಥಾನ ಪಡೆಯುವಂತಹ ಧ್ವನಿರೂಪಗಳನ್ನು ಯೋಗವಾಹಗಳು ಎಂದು ಕರೆಯುತ್ತೇವೆ. ಇವು ಸ್ವರಗಳೊಡನೆ ಕೂಡಿಕೊಂಡು ಸಾಗುವ ಮೂಲಕ ಶಬ್ದ ನಿರ್ಮಾಣಕ್ಕೆ ಸಹಾಯ ಮಾಡುತ್ತವೆ. ಇವುಗಳಿಗೆ ಕ್ಲಿಬ್ ವರ್ಣಗಳೆಂದು ಹೆಸರು. ಇವು ಎರಡು ಇವೆ. ಯೋಗವಾಹಗಳು. ಯೋಗವಾಹಗಳು ಯಾವ್ಯಾವು? ಅಂ ಮತ್ತು ಅಹ. ಇದನ್ನು ಯೋಗವಾಹ ಅಂತ ಕರಿತೀವಿ. ಇವುಗಳನ್ನು ನಾವು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡೋಲ್ಲ. ನಾವು ಸ್ವರ ಕೆಲವೊಂದು ಸ್ವರಗಳ ಜೊತೆ ಮತ್ತು ವ್ಯಂಜನಗಳ ಜೊತೆ ಇವುಗಳನ್ನು ಉಚ್ಚಾರ ಮಾಡ್ತೀವಿ. ಯೋಗವಾಹಕ ಯಾವುದು? ಅನುಸ್ವರ. ಅನುಸ್ವರ ಅಂ. ಅನುಸ್ವರ ಎಂದರೆ ಸ್ವರವನ್ನು ಅನುಸರಿಸಿ ಬರುವುದು ಎಂದರ್ಥ. ಉದಾಹರಣೆ ಅಂ, ಕಂದ, ಬಂಧನ, ರೋಮಾಂಚನ. ನೋಡಿ, ಈ ಅನುಸ್ವರವನ್ನು ನಾವು ಸ್ವತಂತ್ರವಾಗಿ ಉಚ್ಚರಿಸಲು ಬರುವುದಿಲ್ಲ. ಸ್ವರದ ಜೊತೆ, ಹ್ರಸ್ವ ಸ್ವರದ ಜೊತೆ ಇವುಗಳನ್ನು ಉಚ್ಚರಿಸುತ್ತೇವೆ. ವಿಸರ್ಗ. ಗಾಳಿಯನ್ನು ವಿಸರ್ಜಿಸಿದಾಗ ಬರುವ ಧ್ವನಿಯೇ ವಿಸರ್ಗ. ಉದಾಹರಣೆ ದುಃಖ, ಪುನಃ, ಅಂತಃಕರಣ, ಅಂತಃಪುರ, ನಮಃ ಶಿವಾಯ, ತಪಃಶಕ್ತಿ, ಪ್ರಾತಃಕಾಲ, ವಿನಃ, ಪರಿತ, ವಿಶೇಷತ. ಈ ರೀತಿ ವಿಸರ್ಗ. ಗಾಳಿಯನ್ನು ವಿಸರ್ಜಿಸಿದಾಗ ಬರುವ ಧ್ವನಿಯೇ ವಿಸರ್ಗ.
ಯೋಗವಾಹಗಳು ಎರಡು, ಅನುಸ್ವರ ಮತ್ತು ವಿಸರ್ಗ. ಇವುಗಳನ್ನು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡಲು ಸಾಧ್ಯವಿಲ್ಲ. ಇದಿಷ್ಟು ನಿಮಗೆ ಇವತ್ತು ಸ್ವರದ ವಿಧಗಳು ಮತ್ತು ಅವುಗಳನ್ನು ಹೇಗೆ ಅವುಗಳ ಕಾಲ, ಉಚ್ಚರಿಸುವ ಕಾಲಕ್ಕೆ ತಕ್ಕಂತೆ ಅವುಗಳನ್ನು ಹೇಗೆ ವಿಭಾಗಿಸಿದ್ದಾರೆ ಅನ್ನುವುದರ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ವ್ಯಂಜನಗಳನ್ನು ಹೇಗೆ ವರ್ಗೀಕರಿಸಿದ್ದಾರೆ, ಅವುಗಳ ಉಚ್ಚಾರ ಧ್ವನಿಯಿಂದ ಹೇಗೆ ಅವುಗಳನ್ನು ವಿಭಾಗಿಸಿದ್ದಾರೆ ಎಂದು ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.